ಮಾತಕ್ಕೆ ಮುಂಚಾಗ ಅಪ್ಪ ಮಗ ಅಪ್ಪ ಮಗ ಅಂತಿದ್ಯಾ? ನಾವು ನಮ್ಮ ಮಗನ ಚೆನ್ನಾಗಿ ಸಾಕಿದ್ವಿ.
ಕಾಳೆ ನ್ಯೂಸ್ ಅಂತೇಳಿ. ಅವನೊಬ್ಬ ಪಾಪಿ, ಅವಿವೇಕಿ, ಅವನು ಮೂರ್ಖ, ಸತಾ ಮೂರ್ಖ. ಅವನಷ್ಟು ಬೇವರ್ಸಿಗಳು ಯಾರೂ ಇಲ್ಲ. ಯಾಕಂತ ಹೇಳಿದ್ರೆ ಮೊನ್ನೆ ಬರೆದಿದ್ದ ನನಗೆ 4 ತಾರೀಕಿಗೆ ಮೊನ್ನೆ, 4ನೇ ತಾರೀಕಿಗೆ ಮೊನ್ನೆ ನನ್ನ ಮೇಲೆ ಏನು ಡಿಫಾಮೇಷನ್ ಹಾಕಿದ್ರೆ ಅದರ ಕೋರ್ಟ್ ಇದ್ದದ್ದು. ಕೋರ್ಟ್ಗೆ ನನ್ನ ವಕೀಲರು FIR ಆಗಿದ್ದಾರೆ. ಮುಂದಿನ 4:10ಕ್ಕೆ ಡೇಟ್ ಕೊಟ್ಟಿದ್ದಾರೆ. ಇವನೇನು ಹೇಳ್ತಾನೆ, ಮಹೇಶ್ ಶೆಟ್ಟಿಯವರ ಮನೆಯನ್ನು ಪೂರ್ತಿ ಏನೋ ಎಲ್ಲ ಜಾಗವನ್ನು ಇದಕ್ಕೆ ಒತ್ತುವರಿ ಏನು ಜಪ್ತಿ ಮಾಡಲಿಕ್ಕೆ ಆದೇಶ ಆಗಿದೆ ಅಂತೇಳಿ.
ದಾಂಡಿಗೆ ನನ್ನ ಮಗ, ದಾಂಡಿಗೆ ನನ್ನ ಮಗ, ಈ ನನ್ನ ಮಗ ಮಗನ ನಿನಗೆ ಕಷ್ಟ ಬದುಕಿರೋ ನನ್ನ ಮಗ ಈ ದಾಂಡಿಗೆ ನನ್ನ ಮಗನ ಮಗ. ಏಯ್ ಲೋಪರ್ ಲೋಪರಪ್ಪ ನೀನು, ಕಂತ್ರಿ ಕಜ್ಜಿ ನಾಯಿ ಅಪ್ಪ ನನ್ನ ಮಗನೇ.
ಅವನಿಗೆ ಅಪ್ಪಮ್ಮ ಇಲ್ವ ಅಂತ, ಅವನಿಗೆ ಅಪ್ಪಮ್ಮನೇ ಇಲ್ಲ ಅವನಿಗೆ, ಪಾಪಿಗೆ. ಮತ್ತೆ ನಿನ್ನೆ ಬರೀತಾ ಇದ್ದಾನೆ, ಕೋರ್ಟಿಂದ ಆದೇಶ ಅದೇ ಮಹೇಶ್ ಶೆಟ್ಟಿ ಬಂಧನ. ಮತ್ತೆ ಯಾರು, ನಾನು ಅವನ ಅಪ್ಪನ ಇಲ್ಲಿ ನಿಂತದ್ದು ಈಗ ಮಾತಾಡೋದು.
ಕಷ್ಟ ಕಷ್ಟ ನೀನ್ ಪಡ್ತೀಯ, ಕಷ್ಟ ಕಷ್ಟ ಪಡೋದು ರೈತ. ರೈತ ಕಷ್ಟಪಟ್ಟು ಅಕ್ಕಿ ಬೆಳಿತಾನೆ, ಅದ್ರ ಇನ್ನೊಬ್ಬ ಕಷ್ಟಪಟ್ಟು ಅಂಗಡಿಗೆ ಹಾಕ್ತಾನೆ, ಜನಗಳು ಕಷ್ಟಪಟ್ಟು ತಗೊಂಡೋಗ್ತಾನೆ. ನೀನೇನ್ ಮಧ್ಯಕ್ಕೆ ಅಲ್ಲಾಡ್ಸೋದು? ಕಷ್ಟ ಪಡ್ತಾನಂತೆ ಕಷ್ಟ. ನಿಮ್ಮಪ್ಪ ಮಾಡಿರೋ ಅಂಗಡಿ ಆಸ್ತಿ ಕುತ್ಕೊಂಡು ನೀನ್ ಆರಾಮಾಗಿದ್ಯಾ? ಈ ದಾಂಡಿಗೆ ನನ್ನ ಮಗ ನಿನ್ನ ಆಸ್ತಿ ನನ್ನ ಮಗ ಲೋಪರ್ ನನ್ನ ಮಗ. ನೋಡೋ, ನಮ್ ದೇಶಕ್ಕೆ ಬೇಕಾಗಿರೋಂಥ ದಾಂಡಿಗೆ ನನ್ನ ಮಕ್ಕಳಲ್ಲ ವಿಶ್ವೇಶ್ವರಯ್ಯ. ಬೀದಿ ದೀಪದ ಹೋದ್ನಲ್ಲ ಅಂತ ವಿಶ್ವೇಶ್ವರಯ್ಯ. ಇಂಥ ದಾಂಡಿಗೆ ಮಕ್ಕಳು ಇಂಡಿಯಾಗೆ ಇಂಡಿಯಾಗೆ ಲೋಪರ್ ನನ್ನ ಮಗ, ಕಚಡ ನನ್ನ ಮಗ, ದಾಂಡಿಗೆ ನನ್ನ ಮಗನೇ.
ಇಂಥ ಯೂಟ್ಯೂಬ್ ಎಲ್ಲ ನೋಡಿ ನಾವೆಲ್ಲ ಇದನ್ನು ಕೇಳಿ ನಾನು ಮಾತಾಡ್ಲಿಕ್ಕೆ ಹೋಗುದಿಲ್ಲ ನೆನೆಸೋದು. ನಮಗೆ ಇದೆಲ್ಲ ಜುಜುಬಿ ನಾಯಿಗಳು, ಬೀದಿ ನಾಯಿಗಳು, ನಾವು ಇದಕ್ಕೆಲ್ಲ ಉತ್ತರ ಕೊಡೋದು ಸರಿ ಅಂತೇಳಿ ಸುಮ್ಮನೆ ಕೂತ ನಿನ್ನೆಯಿಂದ ಹೇಳ್ತಾ ಇದ್ದಾರೆ. ಮಹೇಶಣ್ಣ ಎಂತ ಮಹೇಶಣ್ಣ, ಸುಳ್ಳು ಬರೀತಾರೆ ಸುಳ್ಳು ಬರೀತಾರೆ. ಅವನು ಪಿಂಡ ಅವನ ಅಪ್ಪಂದು, ನನಗೆ ಬೇಡ ಅದು, ನಾನು ಮಾತಾಡೋದಿಲ್ಲ, ನೀವು ಕೇಳಿದಾಗ ಮಾತಾಡಬೇಕಾಗ್ತದೆ, ಅದಕ್ಕೆ ಉತ್ತರ ಕೊಡ್ತಿದ್ದೇನೆ ಅಷ್ಟೇ.
ಜಪಾನ್ ನನ್ನ ಮಗಂದ ಅಪ್ಪನ ದುಡ್ಡು ಮಗ ತಿನ್ನೋದೇ ದೊಡ್ಡ ತಪ್ಪು. ನಾನೇನ್ರ PM ಆದ್ರೆ ಅಪ್ಪನಾಸ್ತಿ ಮಗನ್ಗೆ ಹೋಗೋದನ್ನ ಬ್ಯಾನ್ ಮಾಡ್ಬಿಡ್ತೀನಿ. ಅಪ್ಪನಾಸ್ತಿ ಮಗನ್ ಹೋಗ್ಲೇಬಾರ್ದು, ಹಾಗೆ ಮಾಡ್ಬಿಡ್ತೀನಿ. ಮಗಂದ ಆ ತರ ಮಾಡಿದ್ರೆ ನನ್ನ ಮಕ್ಕಳ ನಿಮ್ಮಂತವ್ರು ನಾಲ್ಕ್ ನಾಲ್ಕು ತಲೆಮಾರಿಗ ಅಷ್ಟು ಆಸ್ತಿ ಮಾಡಲ್ಲ ನನ್ನ ಮಕ್ಕಳ, ಆಸ್ತಿ ಮಾಡಲ್ಲ, ಎಲ್ಲ ಈಕ್ವಲ್ ಆಗಿರ್ತಾರೆ ನನ್ನ ಮಕ್ಕಳ. ಬಾರ್ದು ಅಂತ ಈ ದಡಿಯ ನನ್ನ ಮಗ ನಿಮ್ಮ ಅಂಗಡಿ ಅಕ್ಕಿ ಎಲ್ಲ ತಿಂದು ತಿಂದು ಅಕ್ಕಿ ಮೂಟೆ ತರ ಬೆಳ್ಕೊಂಡಿದ್ದಾನೆ. ಈ ನನ್ನ ಮಗನ ಒಂದ್ ಟಿಫಿನ್ ನಾಲ್ಕು ಸಂಸಾರ ಊಟ ಮಾಡ್ಬೋದು.
ಎಲ್ಲ ಸುಳ್ಳುಗಳು. ಯಾಕಂತ ಹೇಳಿದ್ರೆ ಇನ್ನು 1000 ಸುಳ್ಳು, ಒಂದು ಸುಳ್ಳು ಹೇಳಿ ಮತ್ತೆ ಬಚಾವಾಗ್ಲಿಕ್ಕೆ ಆಗುದಿಲ್ಲ. ಇವರು ಪಾಪಿಗಳು ಮಾಡುವ 1000 ಸುಳ್ಳಲ್ಲಿ ಇವರು ಸತ್ತು ಸರ್ವನಾಶ ಆಗಿ ಹೋಗ್ತಾರೆ. ಇವರಿಗೆ ಅಣ್ಣಪ್ಪನ ಮಂಜುನಾಥನ ಶಾಪ ಇವರಿಗೆ, ಪಾಪಿಗಳಿಗೆ.